ನಮಸ್ಕಾರ, ಆರಾಮಿದ್ದೀರಾ? ನಾ ಎಷ್ಟೋ ದಿನಗಳಾಗೋಯ್ತು ನಿಮ್ಮನ್ನ ನೋಡಿ.
ಏ ಮನೆ ಬಂದಿದ್ದ ನೀವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕೊಂಡು ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ರ?
ಹಾ ಹೌದಾ, ಬಂದಿದ್ರ ಇಲ್ಲಿಗೆ?
ಬಂದಿದ್ದಾರೆ ಮೇಡಮ್ ಇರ್ತಾರೆ ಅವ್ರು ಬಂದಿದ್ದಾರೆ.
ಚೆನ್ನಾಗಿದ್ದೀರಾ? ಏ ಬಾಯ್, ಚಪ್ಪಲಿ ಬಿಡಿ ಅಲ್ಲಿ. ಇದು ಯಾರು ಗೊತ್ತಾಯ್ತಾ? ನಾನು ಯಾರು?
ಯಾರಂತ
ನಾನೇ ಗೊತ್ತಿಲ್ಲ ಅನ್ಬಿಟ್ಟ ನೀನು. ಬಾ ಸರ್, ಕೂತ್ಕೊಳ್ಳಿ. ಚೇರ್ ಕರೆಕ್ಟಾಗಿ ಹಾಕಪ್ಪ. Chair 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 sir ಬನ್ನಿ ಬನ್ನಿ ಅಜ್ಜಿ, ಬನ್ನಿ ಅಜ್ಜಿ, ಬನ್ನಿ, ನೀವು ಬನ್ನಿ, ಕೂತ್ಕೊಳ್ಳಿ ಸರ್. ಸರ್ ಬನ್ನಿ, ಕೂತ್ಕೊಳ್ಳಿ.
ಬಂದೆ ಬಂದೆ.
ಸರ್ ಬನ್ನಿ, ಕೂತ್ಕೊಳ್ಳಿ. ಇನ್ನೊಂದೆರಡು ಚೇರ್ ತಗೊಂಬರಪ್ಪ.
ಹಾಕಿದ್ರು ಕ್ಲಿಯರಿಟಿ ಬಂದಿಲ್ಲ, ಅದಕ್ಕೋಸ್ಕರ ಹೇಳಿದ್ರು.
ಅಜ್ಜಿ, ಯಾವ ಊರು ನಿಮ್ದು?
ಗೊತ್ತಿಲ್ಲ, ಊರು ಹೆಸ್ರು ಗೊತ್ತಿಲ್ಲ.
ಗೊತ್ತಿಲ್ಲ. ಊರ ಹೆಸರು ಗೊತ್ತಿಲ್ವಾ? ಯಾವ ಊರಲ್ಲಿ ಇದ್ರಿ ಇಷ್ಟ ದಿನ?
ನಾವು ಇಷ್ಟು ನಾವು ಅಲ್ಲಿ ಅಲ್ಲಿ ಅವರ ಊರಾಗೆ ಇದ್ದು ಜಿಗಣಿ ಬಾಗಿಲು
ಯಾವ ಊರು? ಜಿಗಣಿ ಬೇಗೂರು. ನಿಮ್ಮ ಹೆಸರೇನು?
ಗೌರವ
ಗೌರಮ್ಮ. ನಿಮ್ಮ ಯಜಮಾನ್ರ ಹೆಸರೇನು?
ಎಂಟು ಹ್ಞೂ ಮಗ ಇಲ್ಲ, ಮಗಳು ಮಗಳೈತೆ ಊರಾಗೆ ಐತೆ.
ಹೆಂಗ್ಸ್ವಾಮಿ. ನಿಮ್ಮ ಮಗನ ಹೆಸರೇನು? ಮಗ ಇಲ್ಲ. ಮಗಳು ಎಲ್ಲಿದ್ದಾರೆ? ಮಗಳು ಯಾವ ಊರು?
ಈ ಊರು ಯಾವುದೋ ಊರು ಐತೆ ನಂದೂರು.
ಯಾವ ಊರು?
ಅಣ್ಣ ಓಕೆ, ಈ ಕ್ಲಿಯಾರಿಟಿ ಬಂತು.
ನೀವು ಜಿಗಣಿ ಅಂದ್ರಲ್ಲ, ಜಿಗಣಿ ಅಂದ್ರಿ.
ಓಕೆ ಓಕೆ ಅಣ್ಣ, ಅದು ಲೆಟ್ರ್
ಹಾಂ,
ಜಿಗಣಿ
ಇಟ್ಕೊಂಡಿರಿ, ಅದು ನಾನು ನಾನು ಇಸ್ಕೊತೀನಿ.
ಜಿಗಣಿ.
ಜಿಗಣಿಯಿಂದ ಸೊಂಡೆಗುಪ್ಪಕ್ಕೆ ಹೆಂಗ್ ಬಂದ್ರಿ?
ಹಾಂ, ಅಲ್ಲಿ ಬಂದೆ, ಜ್ಞಾನ ಕೆಟ್ಟೋಗಿತ್ತು.
ಹಾ
ಬಂದು ಅಲ್ಲಿ ಕೂತ್ಕೊಂಡಿದ್ದೆ.
ಹಾ
ಹಿಂಗೆ ಯಾರೋ ಸಾರು ಬಂದಂಗೆ ಬಂದು ಕೇಳಿದರು.
ಹಾ ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್.
ಜಿಗಣಿ
ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇವರು ಸೊಂಡೆಕೊಪ್ಪ ಬಸ್ ಸ್ಟಾಪ್ ಅಲ್ಲಿ ಎಷ್ಟೊತ್ತಿಂದ ಕೂತಿದ್ರು ಬ್ರದರ್ ಇವರು?
ಮಧ್ಯಾಹ್ನ ಒಂದು ಗಂಟೆಯಿಂದ.
ಮಧ್ಯಾಹ್ನ ಒಂದ್ ಗಂಟೆಯಿಂದ. ಯಾರು ವಿಚಾರಿಸಿದ್ದು?
ಅದೇ ಪ ಅಲ್ಲಿ ಬಸ್ ಸ್ಟಾಪಲ್ಲೇ ಹೋಟ್ಲ್ ಇದಲ್ಲ ಅಲ್ಲೇ.
ಅಲ್ಲೇ ಹೋಟ್ಲ್ ಇದೆಯಲ್ಲ, ಹೋಟ್ಲ್ ಹೋಟ್ಲು ವಿಚಾರಿಸಿದ್ರು. ಯಾರು ಏನು ಅಂತ ಕರೆಕ್ಟಾಗಿ ಮಾಹಿತಿ ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ.
ಸೊ ಮಧ್ಯಾಹ್ನ ಒಂದ್ ಗಂಟೆಗೆ ಸೊಂಡೆಕೊಪ್ಪ ಬಸ್ ಸ್ಟಾಪ್ ಬರ್ತಾರೆ. ಸೊ ಒಂದ್ ಗಂಟೆಯಿಂದನೂ ಅಲ್ಲೇ ಕೂತಿರ್ತಾರೆ. ನಮ್ಮ ಸೊಂಡೆಕೊಪ್ಪ ಗ್ರಾಮಸ್ಥರಿಗೆ ಸ್ವಲ್ಪ ಅನುಮಾನ ಬಂದು ಅವ್ರನ್ನ ವಿಚಾರಣೆ ಮಾಡಿದಾಗ ಗೊತ್ತಾಗುತ್ತೆ ಅವ್ರನ್ನ ಯಾರೋ ಕರ್ಕೊಂಬಂದ್ ಬಿಟ್ಟಿದ್ದಾರೆ ಅಂತ. ಆ ಇವ್ರು ಹೇಳ್ತಾರೆ ನಮ್ದು ಜಿಗಣಿ ಅಂತಾರೆ. ಜಿಗಣಿಯಿಂದ ಇಲ್ಲಿ ಹೆಂಗ್ ಬಂದ್ರಿ ಅಂದ್ರೆ ನಡ್ಕೊಂಡ್ ಬಂದೆ ಅಂತಾರೆ. ಆ ಮಗ್
ಇಲ್ಲ ಸರ್, ಅವಾಗ ಒಂದು ಸಲ ಬಂದಿದ್ದೆ ಒಂದು ಸಲ.
ಹಾ.
ಆವಾಗ ಹಿಂಗೆ ಧ್ಯಾನ ಕೆಟ್ಟೋಗಿಬಿಟ್ಟು ಹಿಂಗೆ ಬಂದ್ವಿ.
ನೀವ್ ಹೆಂಗ್ ಬಂದ್ರಿ ಜಿಗಣಿಯಿಂದ?
ಜಿಗಣಿಯಿಂದ ಬಂದಿಲ್ಲ ನಾವು, ಊರಿಂದನೇ ಬಂದ್ವಿ.
ಎಲ್ಲಿಂದ ಬಂದ್ರಿ ಮತ್ತೆ? ಯಾವ ಊರು ನಿಮ್ದು?
ಯಾವ ಊರು ಗೊತ್ತು
ಯಾವ ಊರು?
ಅಜ್ಜಿಗೆ ಅದೇ ಅರು ಮರು ಅಜ್ಜಿಗೆ ಅರಳು ಸರಿಯಾದ
ಅಲ್ಲ ಅಜ್ಜಿ ನಿಜ ಹೇಳ್ತೀನಿ, ಅವ್ರು ಬಸ್ ಹತ್ಕೊಂಡ್ ಬಂದಿರೋಕ್ಕಂತೂ ಚಾನ್ಸ್ ಇಲ್ಲ. ಆಮೇಲೆ ಅವರು ಇಲ್ಲಿಗೆ ನಡ್ಕೊಂಡ್ ಬರೋದಕ್ಕಂತೂ ಮೊದಲೇ ಚಾನ್ಸ್ ಇಲ್ಲ. ಸೊ ಇವರು ಯಾರೋ ಕರ್ಕೊಂಬಂದ್ ಬಿಟ್ಟೋಗಿದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ಗೊತ್ತಿಲ್ಲ, ಅಥವಾ ಮಾನಸಿಕವಾಗಿ ಸ್ವಲ್ಪ ಪ್ರಾಬ್ಲಮ್ ಇರೋದ್ರಿಂದ ಏನಾದರೂ ಬಸ್ಸಲ್ಲಿ ಮಿಸ್ ಆಗಿ ಕೂಡ ಬಂದಿರ್ಬೋದು. ಈ ವಿಡಿಯೋನ ನೋಡೋವಂಥವ್ರು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಬೇಕು. ನಮ್ಮ ಸೊಂಡೆಕೊಪ್ಪ ಗ್ರಾಮಸ್ಥರು ಎಲ್ಲ ಯುವಕರು ಸೇರಿ ಸ್ಟೇಷನ್ಗೆ ಮಾಹಿತಿ ತಿಳಿಸಿ ಸ್ಟೇಷನ್ ಇಂದಾನೇ ಡೈರೆಕ್ಟ್ ಆಗಿ ಇಲ್ಲಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಸರ್, ನಿಮ್ಗೆ ಯಾರು ಮಾಹಿತಿ ಕೊಟ್ಟಿದ್ದು?
ನಮಗೆ ಇಲ್ಲೇ ಸೊಂಡೆಗೊಪ್ಪದ ಸಾರ್ವಜನಿಕರಾದಂಥ ರವಿಕುಮಾರ್ ಮಂಜುನಾಥ್ರವರು ಕರೆ ಮಾಡಿದರು ಒನ್ ಒನ್ ಟುಗೆ.
ಮಂಜುನಾಥ್ ಮಂಜುನಾಥ್
ಹಾಗಾಗಿ ಒನ್ ಒನ್ ಟು ಸ್ಥಳಕ್ಕೆ ಬಂದು ನೋಡಿ ಅಜ್ಜಿದು ಒಂದು ಹಾವಭಾವ ಎಲ್ಲ ಕೇಳಿದ್ವಿ. ಅಜ್ಜಿ ಸರಿಯಾದ ವಿಳಾಸ ಹೇಳದ ಕಾರಣ ನಮ್ಮ ಠಾಣೆಗೆ ಕೃಷ್ಣಮೂರ್ತಿ ಸರ್ಗೆ ಮಾಹಿತಿ ಕೊಟ್ಟು ಅಲ್ಲಿಂದ ಲೆಟ್ರ್ ಮಾಡಿಸಿ ಮತ್ತು ನಮ್ಮ ಜನಶ್ರೀ ಯೋಗೇಶ್ ಅವ್ರಿಗೆ ಕರೆ ಮಾಡಿ ಅವ್ರಿಗೆ ಆಶ್ರಮಕ್ಕೆ ಕರ್ಕೊಂಬಂದು ಬಿಡಿ ಅಂತ ಹೇಳಿದ ಮೇರೆಗೆ ಅಜ್ಜಿ ಕರ್ಕೊಂಬಂದು ಆಶ್ರಯಕ್ಕೋಸ್ಕರ ಯೋಗೇಶ್ವರ್ ಅವರ ಆಶ್ರಮಕ್ಕೆ ಬಿಟ್ಟಿರ್ತೀವಿ.
Thank you thank you sir.
Thank you.
ನೀವೇನು ಹೇಳಕ್ ಇಷ್ಟಪಡ್ತೀರಾ ಅಜ್ಜಿ ಬಗ್ಗೆ? ಏನಾದ್ರು ಮಾಹಿತಿ ಅವ್ರು ಕೇಳಿದ್ರ ನೀವು ಏನಾದ್ರು?
ಏನು.
ಅದೇ ನಾವು ಬಂದು ವಿಚಾರಿಸಲಾಗಿ ಅಜ್ಜಿ ನನ್ನ ಹೆಸರು ಗೌರಮ್ಮ ಮತ್ತು ನನ್ನ ಪತಿಯ ಹೆಸರು ವೆಂಕಟೇಶ್, ಮುನಿ ವೆಂಕಟಪ್ಪ ಅಂತ ಹೇಳಿದರು. ಅಷ್ಟೇ.
ಬಟ್ ಸರಿಯಾಗಿ ಯಾವುದು ಮಾಹಿತಿ ಕೊಡ್ತಾ ಇಲ್ಲ.
ಅದೇ ಸರಿಯಾಗಿ ಮಾಹಿತಿ ಕೊಡಲಿಲ್ಲ.
ಸೊ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿದ್ರೆ ಅವ್ರ ವಾರಸ್ದಾರರಿಗೆ ಈ ವಿಡಿಯೋ ತಲುಪ್ಬೋದು. ಹಂಗಾಗಿ ಈ ವಿಡಿಯೋ ಮಾಡ್ತಾ ಇದೀವಿ. ತಾವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್ ಅಜ್ಜಿ ಬಗ್ಗೆ?
ಸರ್, ನನಗೇನೋ ಗೊತ್ತಿಲ್ಲ, ಅವರು ರವಿ ಅವರು ಹೇಳಿದ್ರು ಈ ಥರ ಯಾರೋ ಮಿಸ್ಸಿಂಗಲ್ಲಿ ಇದ್ದಾರೆ ಅಂತ.
ಹಾ ಹಾ
ಹಂಗಾಗಿ ಸರ್ಗೆ ಫೋನ್ ಮಾಡಿದೆ, ಅವರು ಆಮೇಲೆ ಬಂದರು ಸರ್.
ಹಾ ಸರಿ, ನೀವೇನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ಆದರೂ ಯಾರೋ ಎತ್ತೋರು ಯಾರೋ ಯಾರೋ ನಮಗಂತೂ ದೇವರಾಣೆ ಗೊತ್ತಿಲ್ಲ.
ಹಾ
ಆದರೂ ಎಲ್ಲೇ ಇದ್ದರೂ ಬಂದ್ಬಿಟ್ಟು ಅವ್ರಿಗೆ ಮಾ ಇದು ಮಾಡಿದ್ರೆ ಅಷ್ಟೇ ಒಳ್ಳೆಯದು ಸರ್.
ಸರಿ, ಇವತ್ತು ನೂರಿಪ್ಪತ್ತು ಜನ ಇದ್ದಾರೆ ಇದೇ ಸೊಂಡೆಕೊಪ್ಪ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ. ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಖುಷಿ ಆಗುತ್ತೆ ಸರ್, ಸೊಂಡೆಕೊಪ್ಪದಲ್ಲಿ ಈ ಥರ ಒಂದು ಇದಾಗಿರೋದು.
ತುಂಬ ಖುಷಿ ಆಗುತ್ತೆ ಸರ್.
ಹಾ
ಅದಕ್ಕೆ ನಾವು ಯೋಚನೆ ಮಾಡಿದಾಗ ನೀವೇ ಬರೋದು.
ಹಾಂ, ಅದಕ್ಕೆ.
ಯೋಗೇಶ್ ಅಣ್ಣ ಅವರೇ ಇಲ್ಲಿ ಇಲ್ಲಿಗೆ ಕರ್ಕೊಂಬಂದು ಇದು ಮಾಡೋಣ ಏನು ಅಂತಾರೆ ಯೋಚನೆ ಮಾಡಿ ನೀವೇನಾದ್ರು ಮಾಹಿತಿ ಕೊಡ್ತೀರಾ ಅಂದ್ಬಿಟ್ಟು ನಾವು ಇಲ್ಲಿಗೆ ಕರ್ಕೊಂಬಂದ್ವಿ.
ಹಾಂ.
ಸ್ನೇಹಿತರೆ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ನೀವು ಶೇರ್ ಮಾಡೋದ್ರಿಂದ ಒಂದು ಹೆಲ್ಪ್ ಏನಪ್ಪಾ ಅಂತ ಹೇಳಿದ್ರೆ ಇವ್ರ ಮನೆಯವ್ರಿಗೆ ಈ ವಿಡಿಯೋ ತಲುಪ್ಬೋದು. ಸೊ ಅಜ್ಜಿ ಸರಿಯಾದಂಥ ಮಾಹಿತಿ ಆಗಲಿ ವಿಳಾಸ ಆಗಲಿ ಕೊಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋನ ಸರಿಯಾಗಿ ಅವ್ರ ಮುಖ ತೋರಿಸಿ ಒಂದ್ಸತಿ, ದಯವಿಟ್ಟು ಸರಿಯಾಗಿ ತೋರಿಸಿ ದಯವಿಟ್ಟು. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ಅವ್ರ ಮನೆಗೆ ದಯವಿಟ್ಟು ಈ ವಿಡಿಯೋನ ತಲುಪಿಸಿ, ಆದಷ್ಟು ಬೇಗ ಅವ್ರ ಮನೆಗೆ ತಲುಪಲಿ. ಎಲ್ರಿಗೂ ಒಳ್ಳೇದಾಗ್ಲಿ. ಹಾಗೆ ಸೊಂಡೆಕೊಪ್ಪ ಎಲ್ಲ ಗ್ರಾಮದ ಯುವಕರಿಗೂ ಕೂಡ ಧನ್ಯವಾದ, ಯಾಕಂದ್ರೆ ನೀವು ಕರ್ಕೊಂಡು ಬಂದಿದ್ದೀರಾ. ದೇವ್ರು ಒಳ್ಳೇದು ಮಾಡಲಿ, ನಿಮಗೂ ಕೂಡ ದೇವ್ರು ಒಳ್ಳೇದು ಮಾಡಲಿ sir. Thank you so much sir. ದೇವ್ರು ಒಳ್ಳೇದು ಮಾಡಲಿ. Thank you.
ತಡಿ ತಡಿ, ಕಾಫಿ ಕುಡಿಲಿರ ಕಾಫಿ.
ಅಜ್ಜಿ ಕೊಡಿ.
ಅಜ್ಜಿ ಕೊಡಿ.
ಏಯ್,
ಕೂತ್ಕೋ ಅಜ್ಜಿ, ಟೀ ಕುಡಿ. ಕೂತ್ಕೋ ಕೂತ್ಕೋ ಕೂತ್ಕೋ.
ಯೋಗೇಶ್ ಲೆಟ್ರ್ ಮಾಡಿದ್ದೀನಿ, ವಾಟ್ಸಪ್ ಮಾಡಿದ್ದೀನಿ.
ಹಾಂ ಓಕೆ.
ಕೊಡು, ಯಾಕೋ?
ಹುಡುಗನ್ ಕಳಿಸ್ತೀನಿ. ಅಲ್ಲಿ ಕೃಷ್ಣಮೂರ್ತಿ ಸರ್ ಇದ್ದಾರಾ?
ಇದ್ದಾರೆ, ನಿಮ್ಗೆ ಹಾಕ್ಸಿದ್ದೀನಿ, ನಿಮ್ಗೆ ಲೆಟ್ರ್ ಕಳಿಸಿದ್ದೀನಿ, ನಿಮ್ಗೆ ಕಳಿಸಿದ್ದೀನಿ, ವಾಟ್ಸಪ್ಪಲ್ಲಿ ಹಾಕಿದ್ದೀನಿ, ನೋಡ್ಕೊಳ್ಳಿ.
ಕಳಿಸಿದ್ರಾ? ಆಯ್ತು ಆಯ್ತು.
ಅದು ಲೆಟ್ರ್ ಬೇಕಾದ್ರೆ ತಲುಪಿಸ್ತೀನಿ, ಇಲ್ಲ ಇದನ್ನು ಪ್ರಿಂಟ್ ತಗೊಂಡು ಹೆಂಗೇನ ಮಾಡ್ತೀವಿ.